ಸರ್ದಾರ್ ವಲ್ಲಭಾಯ್ ಪಟೇಲ್ಗೆ, ಶ್ರೀ ಸರ್ದಾರ್ ವಲ್ಲಭಾಯ್ ಪಟೇಲ್ಗೆ, ಭಾರತದ ಉಕ್ಕಿನ ಮನುಷ್ಯಕ್ಕೆ, ಭಾರತದ ಉಕ್ಕಿನ ಮನುಷ್ಯಕ್ಕೆ ಜೈ! ಬಲೋ ಭಾರತ್ ಮಾತಾಕ್ಕೆ!
ನಮಸ್ಕಾರ, ಪಿವಿ news PEOPLE'S VOICE ಚಾನೆಲ್ಗೆ ಸ್ವಾಗತ. ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಾಯ್ ಜನ್ಮದಿನ ಹಿನ್ನೆಲೆ ಏಕತಾ ಓಟ. ಭಾರತ ರತ್ನ, ಭಾರತದ ಉಕ್ಕಿನ ಮನುಷ್ಯ, ಸ್ವತಂತ್ರ ಭಾರತದ ಉಪಪ್ರಧಾನಿ ಮತ್ತು ಗೃಹ ಮಂತ್ರಿ ಸರ್ದಾರ್ ವಲ್ಲಭಾಯ್ ಪಟೇಲ್ ರವರ ನೂರ ಐವತ್ತನೇ ಜನ್ಮದಿನದ ಏಕತಾ ಓಟ ಅಂಗವಾಗಿ ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ನಗರದ ಪಾಲಿಟೆಕ್ನಿಕ್ ಮೈದಾನದಿಂದ ಬಾಗೇಪಲ್ಲಿ ಈದ್ಗಾ ಮೈದಾನದವರೆಗೂ ಏಕತಾ ಓಟವನ್ನು ಚಿಂತಾಮಣಿ ಉಪವಿಭಾಗದ ಡಿವೈಎಸ್ಪಿ ಮುರಳೀಧರ್ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಮಾತನಾಡಿದ ಅವರ, ಸರ್ದಾರ್ ವಲ್ಲಭಾಯ್ ಪಟೇಲ್ ರವರ ಜನ್ಮದಿನವನ್ನು ಎರಡು ಸಾವಿರದ ಹದಿನಾಲ್ಕರಿಂದ ಏಕತಾ ದಿನವನ್ನಾಗಿ ಆಚರಣೆ ಮಾಡಿಕೊಂಡು ಬರಲಾಗುತ್ತಿದೆ ಎಂದರು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯತ್ ಇಒ ಆನಂದ್ ಸೇರಿದಂತೆ ಮತ್ತಿತರರು ಹಾಜರಿದ್ದು, ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯತ್ ಇಒ ಆನಂದ್ ರವರು ಪ್ರತಿಜ್ಞಾವಿಧಿ ಬೋಧಿಸಿದರು.
ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಎಷ್ಟನೇ ವರ್ಷದ್ದು? ನೂರ ಐವತ್ತನೇ ವರ್ಷದ ಜನ್ಮದಿನವನ್ನ ಆಚರಿಸಲು ನಾವೆಲ್ಲರೂ ಕೂಡ ರನ್ ಫಾರ್ ಯೂನಿಟಿ ಅಂತ ಹೇಳ್ಬಿಟ್ಟು ಒಂದು ರನ್ ಮಾಡಿದ್ವಿ. ಖುಷಿ ಆಯ್ತಾ ಎಲ್ಲಾರ್ಗು? ಎಷ್ಟ್ ಜನ ಸುಸ್ತಾಯ್ತು? ನಿಜ ಒಪ್ಕೋಬೇಕು. ಎಲ್ಲಾರ್ಗು ಸುಸ್ತಾಯಿದ್ಯಾ? ಪರವಾಗಿಲ್ಲ. ನಮ್ಮ ಸ್ವತಂತ್ರ ಹೋರಾಟಗಾರರ ಬರ್ತಡೇಗೋಸ್ಕರ ನಾವು ಇಷ್ಟು ಮಾಡ್ದಂಗೆ ಇರಕ್ಕಾಗುತ್ತಾ? ಅವರೆಲ್ಲ ಎಷ್ಟೊಂದ್ ದಿನ ಹೊಟ್ಟೆಗೆ ಊಟ ಇಲ್ದಂಗೆ ನಮ್ಗೋಸ್ಕರ ಸ್ವತಂತ್ರ ತಂದ್ಕೊಟ್ಟಿದ್ದಾರೆ, ಬ್ರಿಟಿಷರಿಂದ ಮುಕ್ತಿ ಕೊಡ್ತಿದ್ದಾರೆ. ಸೊ ಅವ್ರಿಗೋಸ್ಕರ ನಾವು ರನ್ ಫಾರ್ ಯೂನಿಟಿ ಅಂತ ಹೇಳ್ಬಿಟ್ಟು ಒಂದು ಒಳ್ಳೆ ಪ್ರೋಗ್ರಾಮ್ ನ ಕಂಡಕ್ಟ್ ಮಾಡಿದ್ವಿ. ಇದ್ರಲ್ಲಿ ಬಾಯ್ಸ್ ಫಸ್ಟ್ ಬಂದ ಐದು ಜನಗಳಿಗೆ ಮತ್ತು ಲೇಟ್ ಆಗಿ ಬಂದ ಐದು ಜನ, ಇವರು ಗರ್ಲ್ಸ್ ಎಷ್ಟು ಜನ, ಐದು ಜನ ಬಂದಿದ್ದಾರೆ. ಫಸ್ಟ್ ಅವ್ರುಗಳಿಗೆ ಒಂದು ಮೆಡಲ್ ಕೊಡೋಣ ಅಂತ ಹೇಳ್ಬಿಟ್ಟು ಮೊದಲ ಸ್ಥಾನವನ್ನು ಪಡೆದಿರುವವರು Lavanya B G S eight standard. ಎರಡನೇ ಸ್ಥಾನ ನಳಿನಾ ಬಿ. ಹೌದಾ, ವೆರಿ ಗುಡ್. ಇನ್ನೊಂದು ಕ್ಲಾಸ್ ಹಾಕಿ ಜೋರಾಗಿ. ಮೂರನೇ ಸ್ಥಾನ ಆಶಾ. ನಾಲ್ಕನೇ ಸ್ಥಾನ ಗಾನಶ್ರೀ ಸ್ಟ್ಯಾಂಡರ್ಡ್. ಹಾಗೆ ಎಲ್ಲ ತೆಗೆದು. ಐದನೇ ಸ್ಥಾನ ಪವಿತ್ರ, ಜಗದೀಶ್ವರ ಸ್ಕೂಲ್ ನೈನ್ತ್ ಸ್ಟ್ಯಾಂಡರ್ಡ್. ನೀವೆಲ್ಲ ಕ್ಲಾಸ್ ಯಾಕೆ ಕ್ಲಾಸ್ ಸೇರಿ ಕುಡಿಬೇಕು.
ಇವತ್ತಿನ ವಿಶೇಷ ಏನು ಮೇಡಮ್ ಇವತ್ತು?
ನಮಸ್ಕಾರ ಎಲ್ಲರಿಗೂ. ಇಂದು ನಮ್ಮ ಸರ್ದಾರ್ ವಲ್ಲಭಾಯ್ ಪಟೇಲ್ ಸಾಹೇಬರ ನೂರ ಐವತ್ತನೇ ವರ್ಷದ ಜನ್ಮ ದಿನೋತ್ಸವವಾಗಿ ನಮ್ಮ ಮೇಲಾಧಿಕಾರಿಗಳಿಂದ ಬಂದಿರುವ ಸೂಚನೆ ಮೇರೆಗೆ unity for run for unity ಅಂತ ಹೇಳ್ಬಿಟ್ಟು ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಇದು ಜಿಲ್ಲೆಯಾದ್ಯಂತ ಮತ್ತು ರಾಜ್ಯಾದ್ಯಂತ ನಮ್ಮ ಎಲ್ಲಾ ಪೊಲೀಸ್ ಠಾಣೆಗಳಿಂದ ಅವರವರ ಹೆಡ್ ಕ್ವಾರ್ಟರ್ ಯಾವುದಿದೆ ಅಲ್ಲಿ ಕೂಡ ರನ್ ಮಾಡಿದ್ದೇವೆ. ಸೊ ನಮ್ಮಲ್ಲೂ ಕೂಡ ನಮ್ಮ ಎಲ್ಲಾ ಶಾಲಾ ಕಾಲೇಜುಗಳಿಂದ ಅವರ ಜನ್ಮ ದಿನೋತ್ಸವನ ಅತಿ ಹೆಚ್ಚು ಇನ್ನೂ ಒಂದು ಏಕತೆಯಿಂದ ಕೂಡಬೇಕು, ಮ- ಎಲ್ಲ ಆ, ಸಮಾಜ ಕೂಡ ಎಲ್ಲ ಏಕತೆಯಿಂದ ಇರಬೇಕು ಅಂತ ಹೇಳ್ಬಿಟ್ಟು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತೇವೆ. ಈ ಕಾರ್ಯಕ್ರಮಕ್ಕೋಸ್ಕರ ನಮ್ಮ ಎಲ್ಲಾ ಶಾಲಾ ಮಕ್ಕಳುಗಳು, ನಮ್ಮ ದಿಬ್ಬೂರಹಳ್ಳಿಯಲ್ಲಿರುವಂಥ ಎಲ್ಲ ಶಾಲಾ ಮಕ್ಕಳುಗಳು ಬಂದು ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದ್ದಾರೆ. ಎಲ್ಲರಿಗೂ ಕೂಡ ಈ ಮೂಲಕ ಧನ್ಯವಾದಗಳನ್ನ ಅರ್ಪಿಸುತ್ತೇವೆ.
ಮೇಡಮ್, ಎಲ್ಲಿಂದ ಓಟ ಶುರುವಾಯ್ತು ಮೇಡಮ್ ಇದು?
ಇದು ಆ, ದಿಬ್ಬೂರಹಳ್ಳಿ ಸರ್ಕಲ್ ಇಂದ ಒಡ್ಡಳ್ಳಿ ವಿಲೇಜ್ ನಲ್ಲಿರುವಂತಹ ಈಶ್ವರ ದೇವಸ್ಥಾನದವರೆಗೆ ನಾವು ರನ್ ಮಾಡಿಸಿರ್ತೇವೆ. ಮಕ್ಕಳು ತುಂಬಾ ಉತ್ಸಾಹದಿಂದ ರನ್ ಮಾಡಿದ್ದಾರೆ ಮತ್ತು ಗಂಡು ಮಕ್ಕಳಿಗೆ ಫಸ್ಟ್ ಐದು ಜನಕ್ಕೆ ಮತ್ತು ಹೆಣ್ಮಕ್ಳು ಫಸ್ಟ್ ಬಂದ ಐದು ಜನಗಳಿಗೆ ನಾವು ಮೆಡಲ್ ಕೂಡ ಕೊಟ್ಟಿದ್ದೇವೆ. ಅವರಿಗೆ ಕ್ರೀಡೆಯಲ್ಲಿ ಕೂಡ ಒಂದು ಉತ್ಸಾಹ ಬರಲಿ ಮತ್ತು ಎಲ್ಲರೂ ಒಂದೇ ಏಕತೆಯಿಂದ ಬದುಕಲಿ ಅಂತ ಹೇಳ್ಬಿಟ್ಟು ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಧನ್ಯವಾದಗಳು.
Thank you.